ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ, HyundaiCreta 1.6 SX plus top end automatic vehicle.
ಹೌದು.
ಏನೈತ್ರಿ ಸರ್ ಮಾಡಲು?
15.
15 ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಒಂದು, ಸಿಂಗಲ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
90,000 ಚಿಲ್ಲರೆ.
ಸರ್, 90,000 ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದೆ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ಎಲ್ಲ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ ಅಂದ್ರೆ ಒಂದು 50% ತನಕ ಇದೆಯಾ?
ಹ್ಞೂ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ ಗಾಡಿಗೆ?
ಹ್ಞೂ.
ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನಿಲ್ಲ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ, ಇನ್ನು ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಸೂಪರ್.
ಓಕೆ, ಇವಾಗ ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್, ಇಂಜನ್ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಯಾಕಂದರೆ ಇದು 15 ಮಾಡಲಲ್ಲ?
ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC fresh ಅಲ್ಲ, ಅದು 15 ಅಲ್ವಾ, 30ರವರೆಗೆ ಇದೆ.
Okay, insurance?
Insurance ಕೂಡ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ನಾಳ್ದು ಡಿಸೆಂಬರ್ ಜನವರಿ ತನಕ ಇರಬೇಕು.
ಹೌದಾ? ಓಕೆ ಸರ್, ಇವಾಗ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ಇದು ಹುಂಡೈ ಕ್ರೇಟಾಗೆ?
ಎಲ್ಲ ಬರ್ತದೆ, power steering, power window, AC, inbuilt music system, leather seat, LCD Android touch screen with reverse camera, air bags, ABS, automatic climate control, central lock system, projector head light with company fog lamps, spoiler, back wiper, fully loaded vehicle ಅದು.
Fully loaded vehicle, automatic.
S.
Okay sir, ಇವಾಗ ಫುಲ್ ಕ್ಯಾಶಲ್ಲಿರುವಂಥ ವೆಹಿಕಲ್ಲಾ?
ಎಸ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
8.70 ರೇಟ್.
8,70,000 ಹೇಳ್ತೀರಿ, 2015 ಮಾಡಲು, ತಾವು ಬಂದುಬಿಟ್ಟು Single Owner.
ಹೌದು.
ಎಲ್ಲ ಶೋರೂಮ್ ಎಲ್ಲ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಗೆ.
ಹೌದು.
ಸರ್, 8.70ರಲ್ಲಿ ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ?
ಹೆಚ್ಚು ಕಮ್ಮಿ ಅಂತ ಹೇಳಿದರೆ ಒಂದು ಸ್ವಲ್ಪ ಲಾಸ್ಟ್ ಒಂದು 8.40ಕ್ಕೆ ಬಿಡುವ ಫೈನಲ್.
ಹೇಳಿದ್ದು 8 ಓಕೆ, 30,000 ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ, 8,40,000 ಕೊಡ್ತೀರಾ?
70. ಹ್ಞೂ.
ಓಕೆ ಸರ್, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಇಲ್ಲ ಸರ್, ಫೈನಲ್ ಅದು.
ಓಕೆ, ಮೈಲೇಜಲ್ಲಿ ಏನು ಬರ್ತದೆ ಸರ್?
ಮೈಲೇಜ್ ಇದು ಒಂದು 17, 18 ಹೀಗೆಲ್ಲ ಬರ್ತದೆ.
ಓಕೆ.
ಡೀಸೆಲ್.
ಡೀಸೆಲ್, ಪೆಟ್ರೋಲಾ?
ಸರ್, ಇದು ಡೀಸೆಲ್ ಅಲ್ಲ.
ಡೀಸೆಲ್ ವೇರಿಯಂಟಾ?
ಹೌದೌದು.
ಓಕೆ, 18ರ ತನಕ ಬರ್ತೈತೆ ರೀ.
ಹೌದು.
ಓಕೆ ಸರ್, ನೋಡಿ, 8,40,000 ಫೈನಲ್ ರೇಟ್ ಮಾಡ್ಕೋಬೇಡಿ. ಯಾಕಂದ್ರೆ ನಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಅದರಲ್ಲಿ ನೆಗೋಷಿಯಬಲ್ ಮಾಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು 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 ಆಯ್ತು.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಪುತ್ತೂರು.
ಪುತ್ತೂರು ಟೌನ್ ಅಕ್ಕಪಕ್ಕ ಹಳ್ಳಿ ಸರ್?
ಒಂದು 10 ಕಿಲೋಮೀಟರ್ಸ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಇದು ಮಾಡಿಕೊಡಿ. Thank you sir.
ಹ್ಞೂ.